ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ದಿವಿಕಾ ಲೈಫ್ ಸ್ಟೈಲ್ ಆ್ಯಂಡ್ ಬ್ಲಾಗ್ಸ್ ಎಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಹೈ ಓಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಪ್ಲೀಸ್ ಫ್ರೆಂಡ್ಸ್ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ ಮಕರ ರಾಶಿ ಜೂನ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ ಪ್ರಮುಖವಾದ ಬದಲಾವಣೆಗಳ ಎಲ್ಲವೂ ಕೂಡ ನಾವು ಮುಗಿಸಿಕೊಂಡು ಬಿಟ್ವಿ ಶನಿ ಬದಲಾವಣೆ ಆಯಿತು ಗುರು ಬದಲಾವಣೆ ಆಯಿತು ರಾಹುಕೇತುಗಳ ಬದಲಾವಣೆ ಕೂಡ ಆಯಿತು ಸುಮಾರು ಎರಡೂವರೆ ವರ್ಷಗಳ ಕಾಲ ಒಂದು ಮನೆಯಲ್ಲಿ ಇರುವಂತಹ ಶನಿ ಬದಲಾವಣೆಯನ್ನು ನೋಡಿದ್ವಿ ದೀರ್ಘಕಾಲದ ಬದಲಾವಣೆ ಹಾಗೆ ಒಂದು ವರ್ಷ ಕಾಲಕ್ಕೆ ಒಮ್ಮೆ ಬದಲಾವಣೆ ಆಗುವಂತಹ ಗುರು ಬದಲಾವಣೆ ನೋಡಾಯ್ತಲ್ಲ ಹದಿನೆಂಟು ತಿಂಗಳು ಒಂದೇ ಮನೆಯಲ್ಲಿ ಕೊಡುವಂತಹ ರಾಹುಕೇತುಗಳ ಬದ್ ಬದಲಾವಣೆ ಕೂಡ ನಾವು ನೋಡಾಯಿತು ಇನ್ನೇನಿದ್ರು ತಿಂಗಳು ಅಥವಾ ನಲವತ್ತೈದು ದಿನ ಈ ಥರ ಬದಲಾವಣೆ ಆಗುವಂತಹ ಗ್ರಹಗಳು ಮಾತ್ರ ನಮಗೆ ಜೂನ್ ತಿಂಗಳಲ್ಲಿ ಕಾಣುವಂಥದ್ದು ನೀವು ನೋಡಬಹುದು ಸರಿಯಾಗಿದ್ದರೆ ಮಕರ ರಾಶಿಯವರೇ ಆರನೇ ತಾರೀಕು ಜೂನ್ ಆರನೇ ತಾರೀಕು ಸಪ್ತಮದಲ್ಲಿದ್ದಂತಹ ಕುಜ ಅಂದರೆ ಏಳನೇ ಮನೆಯಲ್ಲಿದ್ದಂತಹ ಕುಜ ನೀಚ ಸ್ಥಾನದಲ್ಲಿದ್ದಂತಹ ಕುಜ ತನ್ನ ಮಿತ್ರನಿಗೆ ಮಿತ್ರನ ಮನೆಗೆ ಬರ್ತಾ ಇದ್ದಾನೆ ಅಂದರೆ ಏನಾಯಿತು ನಿಮ್ಮ ರಾಶಿಗೆ ಎಂಟನೇ ಮನೆ ಆಯಿತು ಕುಜ ದೋಷ ಅಂತ ನೀವು ಡಿಸಿಷನ್ ತಗೋಬಾರದು ಅಷ್ಟಮದಲ್ಲಿ ಕುಜ ಇದ್ದರೂ ಸಹ ಅದು ಮಿತ್ರನ ಮನೆ ಜೊತೆಗೆ ಸಿಂಹ ರಾಶಿಯಲ್ಲಿ ಕುಜ ಇದ್ದರೆ ಅದು ತಾತ್ಕಾಲಿಕ ದೋಷ ಪರಿಹಾರ ಆಗುತ್ತೆ ಸ್ವಾಭಾವಿಕ ಪರಿಹಾರ ಆಗುತ್ತೆ ಹಾಗಾಗಿ ಮಕರ ರಾಶಿಯವರಿಗೆ ಕುಜನಿಂದ ಉತ್ತಮ ಕಾಲ ಪ್ರಾರಂಭ ಆಗ್ತಾ ಇದೆ ಅದು ಆರನೇ ತಾರೀಕು ಜೂನ್ ತಿಂಗಳಿಂದ ಇನ್ನು ಆರನೇ ತಾರೀಕು ಬುಧ ಪಂಚಮ ದಿನ ಬರ್ತಾ ಇದ್ದಾರೆ ಅಂದರೆ ಷಷ್ಠಕ್ಕೆ ಬರ್ತಾ ಇದ್ದಾರೆ ತನ್ನ ಸ್ವಕ್ಷೇತ್ರ ಬರ್ತಾ ಇರೋದ್ರಿಂದ ಋಣರೋಗರ ಶತ್ರುಗಳು ಅಪ್ಲೈ ಆಗಲ್ಲ ಅವರೇ ನಿಮಗೆ ಭಾಗ್ಯಾಧಿಪತಿ ಕೂಡ ಹಾಗಾಗಿ ಆರನೇ ತಾರೀಕು ಬುಧನು ಕೂಡ ತಮ್ಮ ಸ್ಥಾನದಿಂದ ಮುಂದಿನ ಸ್ಥಾನಕ್ಕೆ ಹೋಗಿ ಅಂದರೆ ಋಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗಿ ಮಕರ ರಾಶಿಯವರಿಗೆ ಆರನೇ ಮನೆಗೆ ಬಂದು ಕೂತ್ಕೋತಾರೆ ಅದಾದ ನಂತರ ಹದಿನೈದನೇ ತಾರೀಕು ಸೂರ್ಯ ಅಷ್ಟಮಾಧಿಪತಿ ಸೂರ್ಯ ಷಷ್ಠಕ್ಕೆ ಆರನೇ ಮನೆಗೆ ಬರ್ತಾನೆ ಹದಿನೈದನೇ ತಾರೀಕು ಸೂರ್ಯ ಈಗಾಗಲೇ ಶತ್ರುವಿನ ಮನೆಯಲ್ಲಿದ್ದು ತನ್ನ ಮಿತ್ರನ ಮನೆಗೆ ಬರ್ತಾ ಇದ್ದಾರೆ ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು ಆದರೆ ಇಪ್ಪತ್ತೆರಡನೇ ತಾರೀಕಿನವರೆಗೂ ಮಾತ್ರನೇ ಬುಧ ಬಲಿಷ್ಠನಾಗಿರುತ್ತಾನೆ ಅದಾದ ಮೇಲೆ ಬುಧ ಬಂದು ತನ್ನ ಶತ್ರುವಿನ ಮನೆಗೆ ಬಂದು ಬಿಡ್ತಾರೆ ಏಳನೇ ಮನೆಗೆ ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ಇದ್ದಂಥ ಬುಧ ಏಳನೇ ಮನೆಗೆ ಬರ್ತಾರೆ ಇನ್ನು ಶುಕ್ರ ಸುಖ ಸ್ಥಾನದಲ್ಲಿ ಶತ್ರುವಿನ ಮನೆಯಲ್ಲಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಜೂನ್ ತಿಂಗಳು ಪಂಚಮಕ್ಕೆ ತಮ್ಮ ಸ್ವ ಸ್ವಕ್ಷೇತ್ರಕ್ಕೆ ಬರ್ತಾರೆ ಬಟ್ ಅದು ಬರೋ ತಿಂಗಳಿಗೆ ಹೋಗಿಬಿಡುತ್ತೆ ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ಇಪ್ಪತ್ತೊಂಬತ್ತು ದಿನಗಳ ಆದಮೇಲೆ ಬದಲಾವಣೆ ಆಗುವಂಥದ್ದು ಮಾಹಿತಿ ಇರಲಿ ಅಂತ ನಾನು ನಿಮಗೆ ಕೊಟ್ಟಿದ್ದೀನಿ ಸರಿಯಾಗಿದ್ದಲ್ಲಿ ನಿಮ್ಮ ರಾಷ್ಟ್ರಾಧಿಪತಿಯಾಗಿರ್ತಕ್ಕಂಥ ಶನಿ ಮೂರನೇ ಮನೆಯಲ್ಲಿ ಇದ್ದಾರೆ ಸಾಧಾರಣವಾಗಿ ಮೂರು ಆರು ಹನ್ನೊಂದನೇ ವಿಶೇಷ ಯಾರಿಗೆ ಶನಿಗೆ ಅದಲ್ಲದೆ ನಿಮ್ಮ ರಾಶಿಗೆ ಸಾಡೆ ಸಾತಿ ಅನ್ನುವಂಥದ್ದು ಸುಮಾರು ಏಳುವರೆ ವರ್ಷದಿಂದ ಇತ್ತು ಈಗ ಸಾಡೆ ಸಾತಿ ದೂರ ಆಯಿತು ಹಾಗಾಗಿ ಶನಿಯ ಅಂಡರಲ್ಲಿ ಇದ್ದಂತಹ ನೀವು ಬಿಡುಗಡೆಯನ್ನು ಹೊಂದಿ ಸುಮಾರು ಮೂರು ತಿಂಗಳಾಯಿತು ಇನ್ನೇನಿದ್ರೂ ಶುಭ ಫಲವೇ ಶನಿಯಿಂದ ನಿಮಗೆ ಯಾವುದೂ ಪ್ರಾಬ್ಲಮ್ ಇಲ್ಲ ಮಕರ ರಾಶಿಯವರಿಗೆ ಶರೀರ ಬಲಿಷ್ಠವಾಗುತ್ತೆ ಇಷ್ಟು ದಿನ ಬರ್ ಜರ್ಜರಿತವಾಗಿದ್ದ ಶರೀರ ಜೊತೆಗೆ ಹಲವಾರು ಸಮಸ್ಯೆಗಳನ್ನು ಹೊಂದಂತಹ ಶರೀರ ಕೈ ನೋವು ಕಾಲು ನೋವು ಹೊಟ್ಟೆ ನೋವು ತಲೆನೋವು ಹೀಗೆ ನೋವುಗಳನ್ನು ಅನುಭವಿಸುತ್ತಾ ಇದ್ದಂತಹ ಮಕರ ರಾಶಿಯವರಿಗೆ ಈಗ ಬಿಡುಗಡೆ ಪ್ರಾರಂಭ ಆಗುತ್ತೆ ಜೂನ್ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಪರ್ವಕಾಲ ಇರುತ್ತೆ ಹಾಗಾಗಿ ಶನಿ ಪ್ರಭಾವದಲ್ಲೇ ಇರ್ತೀರಾ ಅಂತ ನಾವು ಅನಾಲಿಸಿಸ್ ಮಾಡ್ಕೋಬೇಕು ಆದರೆ ಈ ತಿಂಗಳು ಸ್ವಲ್ಪ ಎಕ್ಸ್ಪೆಕ್ಷನ್ ಸಿಕ್ಕಿ ನಿಮಗೆ ಶನಿಯಿಂದ ಒಳ್ಳೆ ಫಲ ಅದಲ್ಲದೆ ಎರಡನೇ ಮನೆ ಅಧಿಪತಿನೂ ಶನಿನೇ ಕುಟುಂಬ ಸ್ಥಾನಕ್ಕೂ ಧನಸ್ಥಾನಕ್ಕೂ ವಾಕ್ಸ್ಥಾನಕ್ಕೂ ವಿದ್ಯಾ ಸ್ಥಾನಕ್ಕೂ ಅಧಿಪತಿ ಶನಿನೇ ಅವರು ಚೆನ್ನಾಗಿರೋದ್ರಿಂದ ಕುಟುಂಬದಲ್ಲಿ ಅಭಿವೃದ್ಧಿ ಬೆಳವಣಿಗೆ ನಿಮಗೆ ಬಂದು ಸೇರುತ್ತೆ ಧನದ ಮೌಲ್ಯ ಬಗ್ಗೆ ನಿಮಗೆ ತಿಳಿಯುತ್ತೆ ಹಣದ ವ್ಯಾಲ್ಯೂ ನಿಮಗೆ ಗೊತ್ತಾಗುತ್ತೆ ಹಣವನ್ನು ಯಥೇಚ್ಛವಾಗಿ ಖರ್ಚು ಮಾಡ್ತಾ ಇದ್ದಂತಹ ನಿಮಗೆ ಗಂಜಸ್ತನ ಮಾಡುವಂಥ ಸಮಯ ಪ್ರಾರಂಭ ಆಗುತ್ತೆ ಮುಂದಿನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಸ್ವಲ್ಪ ಹಣವನ್ನು ಎತ್ತಿಡುವಂಥ ಒಂದು ಸ್ವಭಾವ ನಿಮ್ಮಲ್ಲಿ ಉತ್ಪತ್ತಿಯಾಗುತ್ತೆ ಹಾಗಾಗಿ ಸಾಧಾರಣವಾಗಿ ನಾವು ನೋಡೋದಾದರೆ ಯಾವುದೇ ಥರದ ಶನಿಯಿಂದ ನಿಮಗೆ ಹಣದ ಸಮಸ್ಯೆ ಆಗಲಿಕ್ಕಿಲ್ಲ ಇನ್ನು ವಾಕ್ಸ್ಥಾನ ಅಂದರೆ ಮಾತಿನ ಸ್ಥಾನ ಇಷ್ಟು ದಿನ ನೀವು ವ್ಯಾಲ್ಯೂಸ್ ಇಲ್ಲದೆ ಮಾತಾಡ್ತಾ ಇರಬಹುದು ಅಥವಾ ನಿಮ್ಮ ಮಾತಿಗೆ ಬಲ ಇಲ್ಲದೇ ಇರಬಹುದು ಇನ್ನು ಮುಂದಕ್ಕೆ ಬಲ ಶುರುವಾಗುತ್ತೆ ಮಕರ ರಾಶಿಯವರಿಗೆ ಬಲ ಶುರುವಾಗಿ ಒಳ್ಳೆಯ ಮಾತಿನಗಾರರಾಗ್ತೀರಾ ಯಾವ ಸಮಯಕ್ಕೆ ಹೇಗೆ ಮಾತಾಡಬೇಕು ಕುಶಾಗ್ರಮತಿ ಅಂದ ಸಂಸ್ಕೃತದಲ್ಲಿ ಕರಿತೀವಿ ಕುಶಾಗ್ರಮತಿ ಅಂದರೆ ಬೇಗ ತಿಳ್ಕೊಳ್ಳುವಂಥದ್ದು ಏನಾದರೂ ಒಂದು ಇತ್ತು ಅಂದರೆ ಅದನ್ನು ಇಮಿಡಿಯೇಟ್ ಆಗಿ ನಿಮ್ಮ ತಲೆಗೆ ಬರುತ್ತೆ ಕುಶಾಗ್ರಮತಿ ಪ್ರಾರಂಭ ಆಗುತ್ತೆ ಸಮಯ ಸ್ಫೂರ್ತಿ ಅನ್ನುವಂಥದ್ದು ನಿಮಗೆ ಉತ್ಪತ್ತಿ ಆಗುತ್ತೆ ಸಮಯ ಸ್ಫೂರ್ತಿ ಅಂದರೆ ಯಾವ ಸಮಯಕ್ಕೆ ಯಾವ ಸಂದರ್ಭಕ್ಕೆ ಎಲ್ಲಿ ಯಾವಾಗ ಹೇಗೆ ಯಾರ ಹತ್ರ ಮಾತಾಡಬೇಕು ಅನ್ನುವಂಥದ್ದು ನಿಮಗೆ ಶನಿ ಮುಂದಕ್ಕೆ ಕಲಿಸಿಕೊಡ್ತಾರೆ ಅದು ಪಾಸಿಟಿವ್ ಆಗಿ ಇನ್ನೂ ವಿದ್ದೆ ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಯಾವುದೇ ಥರದ ಅಸಂಬದ್ಧ ಸಮಸ್ಯೆಗಳಾಗದೆ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣಬಹುದು ಯಾವುದೇ ಥರದ ನೆಗೆಟಿವಿಟಿ ಇಲ್ಲ ಅಂದರೆ ವಿದ್ಯಾರ್ಥಿಗಳಿಗೆ ಭಯ ದೂರ ಆಗುತ್ತೆ ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಉನ್ನತವಾದಂತಹ ಸ್ಥಾನಮಾನ ಉನ್ನತವಾದಂತಹ ಶಿ ಶಿಕ್ಷಣ ವ್ಯವಸ್ಥೆ ಅನ್ನುವಂಥದ್ದು ಸಿಗುತ್ತೆ ಶನಿಯಿಂದ ಇದೆಲ್ಲ ಸಿಕ್ಕಿದರೆ ಇನ್ನು ಗುರು ನಿಮಗೆ ವ್ಯಯಾಧಿಪತಿ ಹಾಗೂ ಧೈರ್ಯಾಧಿಪತಿ ಆರನೇ ಮನೆಯಲ್ಲಿ ಇದ್ದಾರೆ ಸ್ವಲ್ಪ ಉದರ ಬಾಧೆಗಳು ಮಾತ್ರ ಬರುವಂಥ ಸಾಧ್ಯತೆ ಅಂದರೆ ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಮಾತ್ರ ಬರುತ್ತೆ ಕಾರಣ ಆರನೇ ಮನೆಯಲ್ಲಿ ಗುರು ಇದ್ದಾರೆ ಗುರುಬಲ ಇಲ್ಲ ಗುರುಬಲ ಹೋಯಿತು ನಿಮಗೆ ಹೋದ ತಿಂಗಳು ಹದಿನೈದನೇ ತಾರೀಕಿಗೆ ಗುರುಬಲ ಹೋಯಿತು ಇನ್ನೇನು ಗುರುಬಲ ಅನ್ನುವಂಥದ್ದು ನಿಮಗೆ ಇಲ್ಲ ಹಾಗಾಗಿ ಗುರುಬಲ ಇಲ್ಲದೆ ಇದ್ದರೂ ಕೂಡ ಗುರುವಿನಿಂದ ಕೆಟ್ಟದಾಗಲ್ಲ ಹಾಗಲ್ವಲ್ಲ ಆದರೆ ಆರನೇ ಮನೆಯಲ್ಲಿ ಇರೋದ್ರಿಂದ ಉದರ ಬಾಧೆಗಳು ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರಬಹುದು ಸ್ವಲ್ಪ ಅದರ ಕಡೆ ಜಾಗ್ರತೆ ವಹಿಸತಕ್ಕಂಥದ್ದು ಉತ್ತಮ ಇನ್ನು ನಿಮಗೆ ಸುಖ ಮತ್ತು ಲಾಭವನ್ನು ಕೊಡುವಂಥದ್ದು ಯಾರು ಅಂದರೆ ಕುಜ ಲಾಭ ಸ್ಥಾನಕ್ಕೆ ಅಧಿಪತಿ ಸುಖ ಸ್ಥಾನಕ್ಕೆ ಅಧಿಪತಿಯಾದಂಥ ಕುಜ ನಿಮಗೆ ಸಪ್ತಮದಿಂದ ಅಷ್ಟಮಕ್ಕೆ ಆರನೇ ತಾರೀಕು ಬರ್ತಾರೆ ಅಂದರೆ ಬಂದಿದ್ದಾರೆ ಆರನೇ ತನ್ನ ಮಿತ್ರನ ಮನೆಗೆ ಕುಜ ಬಂದಾಗ ಅಷ್ಟಮ ಸ್ಥಾನ ಆದರೂ ಸಹ ನಿಮಗೆ ಯಾವುದೇ ತರಹ ತೊಂದರೆ ಇಲ್ಲದೆ ಕುಜದಿಂದ ನಿಮಗೆ ಭೂಮಿ ಖರೀದಿ ಯೋಗ ಮನೆ ಕಟ್ಟುವ ಯೋಗ ಅಪಾರ್ಟ್ಮೆಂಟ್ ಫ್ಲಾಟ್ ತಗೊಳ್ಳುವಂಥದ್ದು ವ್ಯವಸಾಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರೈತರಿಗೆ ತುಂಬ ಚೆನ್ನಾಗಿರುತ್ತೆ ವ್ಯವಸಾಯದ ಭೂಮಿಯನ್ನು ಪರ್ಚೇಸ್ ಮಾಡ ಮಾಡಬೇಕು ಅಂತಂದರೆ ಇದು ಒಳ್ಳೆ ಸುವರ್ಣ ಅವಕಾಶ ಎಲ್ಲವೂ ಕೂಡ ನಿಮಗೆ ಕುಜನ ಸಿಗ ಕುಜನ ಅನುಗ್ರಹದಿಂದ ಸಿಗುತ್ತೆ ಆದರೆ ಎಂಟನೇ ಮನೆಯಲ್ಲಿ ಕುಜ ಇರೋದ್ರಿಂದ ಎಚ್ಚರ ಸ್ವಲ್ಪ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅಪಘಾತ ಅಂದರೆ ಕಾರು ಗಾಡಿಯಲ್ಲೇ ಆಗಬೇಕು ಅಂತಲ್ಲ ಮೆಟ್ಲಿಂದ ಜಾರಿ ಬೀಳ್ಬಹುದು ಎಡವು ಬಿಟ್ಟು ಬೀಳಬಹುದು ಅಥವಾ ಏನಾದರೂ ಏಟ್ ಬೀಳಬಹುದು ಇದೆಲ್ಲವನ್ನು ಕೂಡ ಅಪಘಾತದ ವಿಚಾರಕ್ಕೆ ನಾವು ಪರಿಗಣಿಸ್ತೀವಿ ಆದ್ದರಿಂದ ಸ್ವಲ್ಪ ಅಪಘಾತದ ಬಗ್ಗೆ ಎಚ್ಚರ ವಹಿಸಿರ್ತಕ್ಕಂಥ ಒಳ್ಳೆಯದು ಇನ್ನು ಪಂಚಮ ಮತ್ತು ದಶಾ ದಶಮಾಧಿಪತಿಯಾದಾಗಿರ್ತಕ್ಕಂಥ ಶುಕ್ರ ಪ್ರಸ್ತುತ ಸುಖ ಸ್ಥಾನದಲ್ಲಿ ಇದ್ದಾರೆ ಶುಕ್ರನಿಂದ ನಿಮಗೆ ಯಾವುದೇ ತರದ ತೊಂದರೆಗಳಿಲ್ಲ ಯಾಕಂದ್ರೆ ನಿಮಗೆ ರಾಷ್ಟ್ರಾಧಿಪತಿಯಾದ ಶನಿಗೆ ಶುಕ್ರ ಮಿತ್ರನಾದ್ದರಿಂದ ನಿಮ್ಮ ವೃತ್ತಿಯಲ್ಲಿ ಏನು ಬದಲಾವಣೆಗಳಿಲ್ಲ ಈಗ ಹೇಗಿದೆಯೋ ಹಂಗೆ ನಡ್ಕೊಂಡು ಹೋಗುತ್ತೆ ಏನು ಈ ತಿಂಗಳಲ್ಲಿ ದೊಡ್ಡ ಬದಲಾವಣೆಗಳು ಇಲ್ಲ ಉದ್ಯೋಗ ಚೇಂಜ್ ಮಾಡೋದು ಉದ್ಯೋಗ ಹೋಗೋದು ಅಥವಾ ಉದ್ಯೋಗದಲ್ಲಿ ಪ್ರಮೋಷನ್ ಇವೆಲ್ಲ ಏನೂ ಇಲ್ಲದೆ ಒಂಥರ ಸ್ವಾಗ್ನೆಂಟ್ ಆಗಿ ಸ್ಟೆಬಿಲಿಟಿ ಆಗಿ ಬ್ಯಾಲೆನ್ಸ್ ಆಗಿ ಹೋಗ್ತಾ ಇರ್ತೀರ ಈ ತಿಂಗಳು ಉದ್ಯೋಗದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಲಿಕ್ಕಿಲ್ಲ ಆದರೆ ಪೂರ್ವ ಪುಣ್ಯ ಸ್ಥಾನಕ್ಕೆ ಅಧಿಪತಿನೂ ಅವರೇ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಸಂತಾನ ಅಪೇಕ್ಷಿತ ದಂಪತಿಗಳು ಈ ಜೂನ್ ತಿಂಗಳು ಹಾಗೂ ಜುಲೈ ತಿಂಗಳು ಎರಡೂ ತಿಂಗಳನ್ನು ಸ್ಕಿಪ್ ಮಾಡಿ ಆಗಸ್ಟ್ ತಿಂಗಳಿಗೆ ನೀವು ಪ್ಲಾನ್ ಮಾಡುವಂಥದ್ದು ಉತ್ತಮ ಸಂತಾನ ಅಪೇಕ್ಷಿತ ದಂಪತಿಗಳು ಮಕರ ರಾಶಿಯವರು ಯಾರಾದರೂ ಇದ್ದರೆ ಈ ತಿಂಗಳು ಬೇಡ ಅಂತಲೇ ಹೇಳ್ತೀನಿ ಯಾಕಂದರೆ ಶುಕ್ರ ಶತ್ರುವಿನ ಸ್ಥಾನ ಮನೆಯಲ್ಲಿದ್ದಾರೆ ಪಂಚಮಾಧಿಪತಿ ಅವರೇ ಪೂರ್ವ ಪುಣ್ಯಕ್ಕೆ ಸ್ಥಾನವೇ ಅವರೇ ಅಧಿಪತಿ ಸಂತಾನ ಸ್ಥಾನಾಧಿಪತಿನೂ ಅವರೇ ಹಾಗಾಗಿ ಮಕರ ರಾಶಿಯವರು ಒಂದು ಸ್ವಲ್ಪ ಇದರ ಕಡೆ ಹೆಚ್ಚು ಗಮನ ಕೊಡಬೇಕು ಇನ್ನು ಆರು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾದಂಥ ಬುಧ ಆರನೇ ತಾರೀಖಿಗೆ ಸ್ವಕ್ಷೇತ್ರ ಬರ್ತಾ ಇದ್ದಾರೆ ಹಾಗಾಗಿ ಭಾಗ್ಯಾಧಿಪತಿ ಆಕ್ಟಿವೇಟ್ ಆಗಿ ಆಗಿ ಇರ್ತಾರೆ ಏಯ್ಟಿ ಪರ್ಸೆಂಟ್ ಸ್ಟ್ರಾಂಗ್ ಆಗ್ತಾರೆ ತಮ್ಮ ಸ್ವಂತ ಮನೆಗೆ ಬರ್ತಾರೆ ಭದ್ರ ಯೋಗ ಅನ್ನುವಂಥ ಯೋಗವನ್ನು ಉತ್ಪತ್ತಿ ಮಾಡಿ ನೀವು ಕೊಡ್ತಾ ಇದ್ದಾರೆ ತನ್ನ ಮೂಲಕ ವಿಶೇಷವಾದ ಫಲವನ್ನು ಮಕರ ರಾಶಿಯವರು ಬುಧನಿಂದ ಹೊಂದುತ್ತೀರಾ ಬುಧ ಏನೇನಕ್ಕೆ ಅಧಿಪತಿ ವ್ಯಾಪಾರಕ್ಕೆ ಅಧಿಪತಿ ಹಾಗಾಗಿ ನಿಮ್ಮ ವ್ಯಾಪಾರ ಆರನೇ ತಾರೀಕು ಜೂನ್ ತಿಂಗಳ ನಂತರ ಬಹಳ ಎತ್ತರ ಹಾಗೂ ಉತ್ತಮವಾದಂತಹ ಸ್ಥಾನಕ್ಕೆ ಹೋಗಿ ನಿಲ್ಲುತ್ತೆ ವ್ಯಾಪಾರದಲ್ಲಿ ಅತ್ಯಂತ ಅಭಿವೃದ್ಧಿಯನ್ನು ಕಾಣಬಹುದು ಮಕರ ರಾಶಿಯವರ ಜೊತೆಗೆ ವಿದ್ಯೆಗೆ ಅಧಿಪತಿ ಹಾಗಾಗಿ ವಿದ್ಯಾರ್ಥಿಗಳಿಗೆ ಮೇಲಾಗಿ ಎರಡನೇ ಮನೆ ಅಧಿಪತಿ ಶನಿಯಿಂದಲೂ ವಿದ್ಯೆಗೆ ಸಮಸ್ಯೆ ಇಲ್ಲ ವಿದ್ಯೆಗೆ ಅಧಿಪತಿಯಾದಂಥ ಬುಧನಿಂದಲೂ ಸಮಸ್ಯೆ ಇಲ್ಲ ಒಟ್ಟಾರೆ ಹೇಳೋದಾದರೆ ನಿಮಗೆ ವಿದ್ಯಾ ವಾಚಸ್ಪತಿ ಎನ್ನುವಂಥ ಅಭಿವೃದ್ಧಿ ನಿಮಗೆ ಈ ತಿಂಗಳು ಸಿಗುತ್ತೆ ವಿದ್ಯೆಯಲ್ಲಿ ಎಲ್ಲಷ್ಟು ಕೊರತೆ ಇಲ್ಲ ಮಕರ ರಾಶಿಯವರು ನಿಮ್ಮ ಪ್ರಯತ್ನ ಬೇಕು ನಿಮ್ಮ ಶ್ರಮ ಬೇಕು ಈ ಒಂದು ಫಲ ಅನ್ನುವಂಥದ್ದು ಭಗವಂತ ನಿಮಗೆ ತೃಪ್ತಿಯಾಗಿ ಕೊಡ್ತಾನೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಇನ್ನು ಬುದ್ಧಿಕಾರಕನೂ ಬುಧಾನೆ ಹಾಗಾಗಿ ಬುದ್ಧಿ ಕೂಡ ನಿಮಗೆ ತೀಕ್ಷ್ಣತೆ ಅಭಿವೃದ್ಧಿ ಆಗುತ್ತೆ ಯಾವುದೇ ಥರದ ಸಮಸ್ಯೆಗಳು ನಿಮಗೆ ಬರಲ್ಲ ಈ ತಿಂಗಳು ವಾಹನ ಖರೀದಿ ಅಥವಾ ವಾಹನ ಓಡಿಸುವಂಥವರು ಸ್ವಲ್ಪ ಜಾಗ್ರತೆ ವಹಿಸಿ ವಾಹನ ಖರೀದಿ ಮಾಡುವಂಥವರು ಸ್ವಲ್ಪ ವಿಳಂಬ ಮಾಡಿ ಒಂದು ಎರಡು ತಿಂಗಳಿಗೆ ಮುಂದು ಹಾಕಿ ಅಥವಾ ವಾಹನ ಸಂಬಂಧಪಟ್ಟಂಥ ಸೇಲ್ ಸರ್ವಿಸ್ ಮಾಡುವವರು ಕೂಡ ಸ್ವಲ್ಪ ಡಲ್ಲಾಗಿರ್ತಕ್ಕಂಥ ಸಂದರ್ಭಗಳು ಈ ತಿಂಗಳು ನಾವು ಕಾಣಬಹುದು ಇನ್ನು ರಾಶಿಯಿಂದ ಎಂಟನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಆರನೇ ಮನೆಗೆ ಬರ್ತಾ ಇದ್ದಾರೆ ಹದಿನೈದನೇ ತಾರೀಕು ಅಂದರೆ ಹದಿನೈದನೇ ತಾರೀಕಿನವರೆಗೂ ಒಂದು ಥರ ಫಲ ಆದರೆ ಹದಿನೈದನೇ ತಾರೀಕಿನ ನಂತರ ಮಿತ್ರನ ಮನೆಗೆ ಬಂದು ಕೂಡ ನಿಮಗೆ ಏನು ಷಷ್ಟಾಷ್ಟ್ ಅಂದರೆ ಷಷ್ಟಾಷ್ಟಕ ದೋಷ ಅನ್ನುವಂಥದ್ದು ಅಪ್ಲೈ ಆಗುತ್ತೆ ಅಷ್ಟಮಾಧಿಪತಿ ನಿಮಗೆ ಷಷ್ಟಮದಲ್ಲಿದ್ದಾರೆ ಚತುರ್ಥಾಧಿಪತಿ ನಿಮಗೆ ಅಷ್ಟಮದಲ್ಲಿದ್ದಾರೆ ಆರು ಮತ್ತು ಎಂಟನೇ ಮನೆಯಲ್ಲಿ ಪಾಪಗ್ರಹಗಳು ಇದ್ದಾಗ ಒಂದು ಸ್ವಲ್ಪ ಹಿಂಜರಿತಾಗುವಂಥ ಸಾಧ್ಯತೆಗಳು ಹಿಂಜರಿಬೇಡಿ ಯಾವುದೇ ಸ್ಟೆಪ್ಪನ್ನು ಫ್ರಂಟ್ ಅಂದರೆ ಫ್ರಂಟ್ ಆಗಿ ಇಟ್ಟಂತಹ ನೀವು ಬ್ಯಾಕ್ ಮಾಡ್ಕೋಬೇಡಿ ಸಾಧ್ಯವಾದಷ್ಟು ಕಾಯಿರಿ ನಿಮ್ಮ ಸಮಯಕ್ಕೆ ಕಾದು ಆಮೇಲೆ ಗೆಲ್ಲಿ ಅನ್ನುವಂಥದ್ದು ನಾವು ನಿಮಗೆ ತಿಳಿಸಿಕೊಡ್ತೇವೆ ಸೂರ್ಯನಿಂದ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಬರಬಹುದು ಈಗಾಗಲೇ ಹೇಳಿದೆ ಉದ್ದರ ಬಾಧೆ ಹೊಟ್ಟೆ ಸಂಬಂಧಪಟ್ಟ ಸಮಸ್ಯೆ ಇರುತ್ತೆ ಸ್ವಲ್ಪ ಜೊತೆಗೆ ಸ್ಕಿನ್ ಇಶ್ಯೂಸ್ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚು ಕಾಣ್ತಾ ಇರೋದ್ರಿಂದ ಆದಷ್ಟು ನಿಮ್ಮ ಸ್ಕಿನ್ ಕಡೆ ಗಮನ ಕೊಡಿ ಹೊಟ್ಟೆ ಕಡೆ ಗಮನ ಕೊಡಿ ಅತಿಯಾದ ಭೋಜನವನ್ನು ಈ ತಿಂಗಳಲ್ಲಿ ಮಾಡಕ್ಕೆ ಹೋಗ್ಬೇಡಿ ಮಕರ ರಾಶಿಯವರು ಬಹಳ ಮುಖ್ಯ ಆಗುತ್ತೆ ಓಕೆ ಫ್ರೆಂಡ್ಸ್ ಈಗ ತಿಳ್ಕೊಂಡಲ್ಲ ಜೂನ್ ಭವಿಷ್ಯ ಅಂದರೆ ರಾಶಿ ಫಲವನ್ನು ಮತ್ತೆ ನಾನು ಉತ್ತಮ ಮಾಹಿತಿಯೊಂದಿಗೆ ಸಿಗ್ತೀನಿ ಈ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ ಮಕರ ರಾಶಿಯವರಾಗಿರೋ ಓಂ ಶನೇಶ್ವರ ಅಂತ ಒಂದು ಕಮೆಂಟ್ ಕೊಡಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತೀನಿ ಹೊಸ್ದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಫ್ರೆಂಡ್ಸ್ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ಗೆ ಬರ್ತೆ ತಕ್ಷಣ ನೋಡ್ಬೋದು ಓಕೆ ಬಾಯ್ ಆಲ್ ಟೇಕ್ ಕೇರ್ ಬಾಯ್